R P info YouTube channel ಸ್ವಾಗತ. ಈ ವಿಡಿಯೋದಲ್ಲಿ ಯೂನಿವರ್ಸಿಟಿ ಆಫ್ ಮೈಸೂರು ಕೊಡುವಂಥ KSET ಸರ್ಟಿಫಿಕೇಟು ಮತ್ತು ಕರ್ನಾಟಕ ಪರೀಕ್ಷಾ ಪ್ರಾಧ ಪ್ರಾಧಿಕಾರ ಕೊಟ್ಟಂಥ ಸರ್ಟಿಫಿಕೇಟ್ನಲ್ಲಿ ಏನು ವ್ಯತ್ಯಾಸವಿದೆ ಮತ್ತು ಕೆಲವೊಂದಿಷ್ಟು ಮಿಸ್ಟೇಕ್ಸ್ಗಳನ್ನು ಕೆ ಇ ಎದವರು ಮಾಡಿದ್ದಾರೆ, ಅವು ಯಾವುವು ಅಂತೇಳಿ ನಾನಿಲ್ಲಿ ಹೇಳ್ತಾ ಬರ್ತಂತ. ಯಾಕಂದರೆ ನನಗೆ ಭಾಳಷ್ಟು ಜನರು ಮ- ಆ, ಯಾರು ವಿವಾಹಿತ ಮಹಿಳೆಯರು ನನಗೆ ಸರ್ಟಿಫಿಕೇಟನ್ನು ಕಳಿಸಿದರು, ಅಲ್ಲೇ ಒಂದು ಪ್ರಾಬ್ಲಮ್ ಇದೆ, ಅದನ್ನು ಹೇಳಿದರು ಅವರು. ಹೀಗಾಗಿ ನಾನು ಈ ವಿಡಿಯೋವನ್ನು ಮಾಡ್ತಾಯಿದ್ದೀನಿ. ಇಲ್ಲಿ ತಾವು ನೋಡ್ಬೋದು, ಇದು ಯೂನಿವರ್ಸಿಟಿ ಆಫ್ ಮೈಸೂರದವರು ಕೊಟ್ಟಂಥ ಒಂದು ಸರ್ಟಿಫಿಕೇಟು. ಓಕೆ, ಅದೇ ರೀತಿ ಇದು ಕೆ ಇ ಎದವರು ಕೊಟ್ಟಂಥ, ಇದು ನನಗೆ ವಾಟ್ಸಪ್ಪಲ್ಲಿ ಬಂದಂಥದ್ದು. ಇದು ಕೆ ಇ ಎದವರು ಕೊಟ್ಟಂಥ ಒಂದು ಸರ್ಟಿಫಿಕೇಟು. ಈ ಎರಡು ಸರ್ಟಿಫಿಕೇಟನ್ನು ನೋಡಿದರೆ ನಮಗೆ ಆಲ್ರೆಡಿ ಆಗಿ ಗೊತ್ತಾಗುತ್ತೆ ಇದು KSET ಸರ್ಟಿಫಿಕೇಟ್ ಅಂತೇಳಿ. ಬಟ್ ಇದರಲ್ಲಿ ಭಾಳಷ್ಟು ಡಿಫ್ರೆನ್ಸ್ ಇದೆ. ಅದು ಡಿಫ್ರೆನ್ಸ್ ಏನು ಅಂತೇಳಿ ನಾನು ಹೇಳ್ತಾ ಬರ್ತಂತ. ಮೈಸೂರು ಯೂನಿವರ್ಸಿಟಿಯವರು ಕೊಡುವಂಥ ಸರ್ಟಿಫಿಕೇಟಲ್ಲಿ ಯಾವ ರೀತಿ ಆಗಿತ್ತು ಅಂತಂದರೆ, ನೋಡ್ರಲೆ, ಅವರು ರೆಫರೆನ್ಸ್ ನಂಬರು, ರೋಲ್ ನಂಬರು ಇದೆಲ್ಲ ಕೊಡ್ತಿದ್ರು. ನೆಕ್ಸ್ಟು ಇಲ್ಲಿ ಸನ್ ಆರ್ ಡಾಟರ್ ಆಫ್ ಅಂತ ಕೊಡ್ತಿದ್ರು. ಇಲ್ಲಿ ಸನ್ ಆರ್ ಡಾಟರ್ ಆಫ್ ಅಂತ ಕೊಟ್ಟು ಇಲ್ಲಿ ನೇಮನ್ನು ಕೊಡ್ತಿದ್ರು ಇಲ್ಲಿ. ಓಕೆ, ಅಲ್ಲಿ ಮೈಸೂರು ಯೂನಿವರ್ಸಿಟಿಯವ್ರು ಏನು ಮಾಡ್ತಾರೆ ಅಂತಂದರೆ, ಇಲ್ಲಿ ನೇಮ್ ಕೊಡ್ತಿರ್ತಾರಲ್ಲ, ಈ ನೇಮ್ ಏನು ಸಂಬಂಧ ಇದೆ ಅಂತೇಳಿ ಇಲ್ಲಿ ಮದರು, ಫಾದರು ಈ ರೀತಿ ಕೊಡ್ತಿದ್ರು. ಓಕೆ, ಅಕಸ್ಮಾತ್ ಹಸ್ಬೆಂಡ್ ಆಗಿದ್ದರೆ ಹಸ್ಬೆಂಡ್ ಅನ್ನುವಂಥ ಒಂದು ಶಬ್ದವನ್ನು ಕೊಡ್ತಿದ್ರು. ಆದರೆ ಅದೇ ರೀತಿಯಾಗಿ ನಾವು ಇಲ್ಲಿ ಕೆ ಇ ಎದವರ ಒಂದು ಸರ್ಟಿಫಿಕೇಟನ್ನು ನೀವು ವುಮನ್ ಸರ್ಟಿಫಿಕೇಟನ್ನು ನೋಡಿದರೂ ಸಹಿತ ಅಲ್ಲೇನಾಗಿದೆ, ಇಲ್ಲಿ ಸನ್ ಆರ್ ಡಾಟರ್ ಅಂತ ಎರಡೇ ಶಬ್ದ ಇದೆ. ಈಗ ವಿವಾಹಿತ ಮಹಿಳೆಗೂ ಸಹಿತ ಇದೇ ರೀತಿಯಾಗಿ ಸನ್ ಆ್ಯಂಡ್ ಡಾಟರ್ ಇದೆ. ಇಲ್ಲಿ ವಿವಾಹಿತ ಮಹಿಳೆ ಹೆಸರಿದೆ. ಹಾಗಂದರೆ ಈ ಮಹಿಳೆಗೆ ಆ, ಸ- ತ- ಮಗ ಅಥವಾ ಮಗಳು ಅನ್ನುವಂಥ ಮೀನಿಂಗನ್ನು ಕೊಡುತ್ತಿದೆ. ಓಕೆ, ಹೀಗಾಗಿ ಇಲ್ಲಿ ಅವರು ಏನು ಮಾಡಬೇಕಾಗಿತ್ತು? ಸನ್ ಆರ್ ಡಾಟರ್ ಕೊಟ್ಟರು ಅವ್ರಿಗೆ ಯಾವ ರೀತಿಯಾದಂಥ ಸಂಬಂಧ ಇದೆ ಅನ್ನೋದನ್ನು ಇಲ್ಲಿ ಕೊಡಬೇಕಾಗ್ತಿತ್ತು. ಓಕೆ, ಗಂಡನ ಹೆಸರು ಕೊಡ್ತಿದ್ರು ಇಲ್ಲಿ. ಓಕೆ, ಗಂಡನ ಹೆಸರು ಕೊಡ್ತಿದ್ರು. ಹೀಗಾಗಿ ಇಲ್ಲಿ ಹಸ್ಬೆಂಡ್ ಅನ್ನುವಂಥ ಶಬ್ದ ಬರಬೇಕಾಗಿತ್ತು. ಕೆ ಎದವರ ಕ ಮೈಸೂರು ಯೂನಿವರ್ಸಿಟಿಯವರು ಕರೆಕ್ಟ್ ಮಾಡ್ತಿದ್ರು. ಅದು ಮೈಸೂರು ಯೂನಿವರ್ಸಿಟಿ ಸ್ಪಷ್ಟವಾಗಿ ಕೊಟ್ಬಿಡ್ತಿದ್ರು. ಗಂಡ ಇದ್ದರೆ ಗಂಡ, ತಾಯಿ ಇದ್ದರೆ ತಾಯಿ, ಮಗ ಇದ್ರೆ ಆ, ಮಗ, ಫಾದರ್ ಇದ್ದರೆ ಫಾದರ್ ಅನ್ನುವಂಥ ಶಬ್ದವನ್ನು ಬಳಸ್ತಿದ್ರು. ಅದು ಕೆ ಎದವರು ಆ ರೀತಿಯಾಗಿ ಬಳಸಿಲ್ಲ. ಇಲ್ಲಿ ನೋಡ್ಬೋದು, ಇಲ್ಲೇನು ಹೆಸರು ಇದೆಯಲ್ಲ, ಈ ಹೆಸರು ಏನು ಸಂಬಂಧ ಅಂತ ಬರ್ದೇ ಇಲ್ಲ. ಇಲ್ಲಿಯೂ ಸಹಿತ ಏನು ಹೆಸರಿದೆ, ಫಾದರು, ಮದರು, ಹಸ್ಬೆಂಡು, ವೈಫು, ಏನು ಅನ್ನು ಏನು ಅನ್ನುವಂಥದ್ದು ಸ್ಪಷ್ಟವಾಗಿ ಕೊಟ್ಟಿಲ್ಲ. ಇನ್ನು ಎರಡನೇದು ಕೆ ಎದವರು ಮಿಸ್ಟೇಕ್ಸ್ ನಾನು ನನಗನ್ಸಿದ ಮಟ್ಟಿಗೆ ಏನಂತಂದರೆ, ಯೂನಿವರ್ಸಿಟಿ ಆಫ್ ಮೈಸೂರ್ಸ್ನವರು ಏನು ಮಾಡ್ತಿದ್ರು, ನೀವು ಅಪ್ಲೈ ಮಾಡುವಾಗ ಯಾವ ಕಾಸ್ಟನ್ನು ಮೆನ್ಷನ್ ಮಾಡ್ತಿದ್ರು ಅದನ್ನು ಹಾಕ್ತಿದ್ರು ಇಲ್ಲಿ. ಓಕೆ, ತದನಂತರದಲ್ಲಿ ನೀವು ಎದರಲ್ಲಿ ಸೆಲೆಕ್ಷನ್ ಆದರೆ ಅದನ್ನು ಹಾಕ್ತಿದ್ರು. ನೋಡಿರಿ, ಈ ಕ್ಯಾಂಡಿಡೇಟು ಕೆಟಗರಿ ಒಂದರಲ್ಲಿ ಅರ್ಜಿಯನ್ನು ಹಾಕಿದ್ದಾರೆ, ಜನರಲಲ್ಲಿ ಆಯ್ಕೆಯಾಗಿದ್ದಾರೆ. ಓಕೆ, ಇದನ್ನು ಹಾಕುವಂಥ ಉದ್ದೇಶ ಏನು ಅಂತಂದರೆ, ಅರ್ಜಿ ಸಲ್ಲಿಸುವಾಗ ಯಾವ ಕಾಸ್ಟನ್ನು ಬಳಸಿದ್ದಾನೆ ಅನ್ನೋದು ಭಾಳ ಇಂಪಾರ್ಟೆಂಟ್ ಆಗಿರುತ್ತದೆ. ಮತ್ತು ಇಲ್ಲಿ ಇವರು ಕಂಡೀಷನ್ಸ್ದಲ್ಲಿ ಕೊಟ್ಟು ಬಿಡ್ತಾರೆ, ಇವರು ಅರ್ಜಿ ಸಲ್ಲಿಸುವಾಗ ಕೆಟಗರಿ ಒಂದನ್ನು ಬಳಸಿದರು, ಹೀಗಾಗಿ ಅದನ್ನು ನೀವು ಮೊದಲು ವೆರಿಫೈ ಮಾಡಬೇಕು ಅಪಾಯಿಂಟ್ಮೆಂಟಿಂಗ್ ಅಥಾರಿಟಿ ಅಂತ. ಇಲ್ಲಿ ಯಾಕೆ ಹಿಂಗೆ ಹೇಳ್ತಾರೆ ಅಂತಂದರೆ, ಕೆಲವೊಂದು ಸರಿ ಏನು ಮಾಡ್ಬೋದು, ಅರ್ಜಿ ಸಲ್ಲಿಸುವಾಗ ನಾನು ಪಾಸ್ ಆಗಬೇಕು ಅಂತೇಳಿ ಕೆಲವೊಂದಿಷ್ಟು ನಕಲಿ ಆ, ಜಾತಿ ಪ್ರಮಾಣ ಪತ್ರಗಳನ್ನು, ಅಂಗವಿಕಲೋ, ವಿಧವೆಯೋ ಈ ರೀತಿಯಾಗಿ ನಕಲಿಗಳನ್ನು ಅಳವ ಸ ಏನು ರಿಸರ್ವೇಷನ್ ತಗೊಂಡು ಪಾಸ್ ಆಗುವಂಥ ಕಂಡೀಷ್ ಚಾನ್ಸಸ್ ಇರುತ್ತೆ. ನಂತರದಲ್ಲಿ ಅವ್ರು ಏನು ಮಾಡ್ಬೋದು, ಅಪಾಯಿಂಟ್ಮೆಂಟ್ ಟೈಮ್ಗೆ ಕರೆಕ್ಟ್ ತಮ್ಮ ಜಾತಿ ಪ್ರಮಾಣ ಪತ್ರನ, ಅಂಗವಿಕಲತೆಯ ಸರ್ಟಿಫಿಕೇಟನ್ನು ಕೊಡ್ಬೋದು. ಆದರೆ ಪಾಸ್ ಆಗೋ ಸಲುವಾಗಿ ಮೋಸ ಮಾಡುವಂಥ ಚಾನ್ಸ್ ಇರುತ್ತೆ. ಬಟ್ ಈ Kea ಸರ್ಟಿಫಿಕೇಟಲ್ಲಿ ಅಂಥದ್ದೇನು ಮೆನ್ಷನ್ ಮಾಡಿಲ್ಲ. ಈ ಕ್ಯಾಂಡಿಡೇಟು ಎದರಲ್ಲಿ ಅರ್ಜಿಯನ್ನು ಹಾಕಿದ್ದ, ಯಾವ ಕಾಸ್ಟಲ್ಲಿ ಅರ್ಜಿಯನ್ನು ಹಾಕಿದ್ದ, ಅಂಗವಿಕಲನೋ, ಕೆಟಗಿರಿ ಯಾವುದು ಅನ್ನೋದು ಸ್ಪಷ್ಟವಾಗಿ ಇಲ್ಲ. ಅದು ಆರ್ ಡಿ ನಂಬರು ಅವ್ರು ಹೇಳ್ತಾರೆ, ಆಲ್ಮೋಸ್ಟ್ ಕೇಳಿದೆ ನಾನು ಇದ್ರ ಬಗ್ಗೆ, ಆರ್ ಡಿ ನಂಬರ್ ಇರ್ತದೆ, ಹೀಗಾಗಿ ನಾವು ಅದ್ರ ಬಗ್ಗೆ ಮೆನ್ಷನ್ ಮಾಡಿಲ್ಲ ಅಂತ ಹೇಳ್ತಾರೆ. ಕೆಲವೊಂದು ಕಡೆ ಆರ್ ಡಿ ನಂಬರ್ ಇಲ್ಲದೇ ಇರುವಂಥದ್ದು ಅಂಗವಿಕಲ ಸರ್ಟಿಫಿಕೇಟಲ್ಲಿ ಸಹಿತ ಆ, ನೋಡಿದ್ದೀವಿ. ಹೀಗಾಗಿ ಇಂಥ ಒಂದು ಆ, ಏನು ಅಪ್ಲೈ ಮಾಡುವಾಗ ಯಾವುದು ಕಾಸ್ಟ್ ಅಂತೇಳಿ ಇಲ್ಲಿ ಇಲ್ಲವೇ ಇಲ್ಲ. ಮತ್ತು ಎದರಲ್ಲಿ ಸೆಲೆಕ್ಷನ್ ಆಗ ಆಗಿದ್ದಾನೆ ಅನ್ನುವಂಥದ್ದು ಸಹಿತ ಇಲ್ಲ. ಡೈರೆಕ್ಟಾಗಿ ಈ ಕ್ಯಾಂಡಿಡೇಟು ಈ ನಂಬರ್ದವರು KSET ಸರ್ಟಿಫಿಕೇಟ್ ಪಾಸ್ ಆಗಿದ್ದಾರೆ ಅಂತೇಳಿ ಕೊಟ್ಟುಬಿಟ್ಟಿದ್ದಾರೆ. ಹೀಗಾಗಿ ನನಗನ್ಸುತ್ತೆ ಇದು ಸ್ವಲ್ಪ ಕೆ ಇ ಎದವರು ಅಪ್ಡೇಟ್ ಆಗಬೇಕಾಗಿತ್ತು. ಅರ್ಜಿ ಸಲ್ಲಿಸುವಾಗ ಯಾವ ಕಾಸ್ಟನ್ನು ಬಳಸಿದ ಅನ್ನುವುದು ಇಲ್ಲಿ ಸ್ಪಷ್ಟವಾಗಿ ಬೇಕಾ ಬೇಕಾ ಬೇಕು. ಯಾಕಂತಂದರೆ ನಾಳೆ ಇವರು ಏನೋ ನಕಲಿ ಪಾಸ್ ಆಗಲಿ ಸಲುವಾಗಿ ನಕಲಿ ಡಾಕ್ಯುಮೆಂಟನ್ನು ಸೃಷ್ಟಿ ಮಾಡಿಕೊಂಡು ಪಾಸ್ ಆಗುವಂಥ ಚಾನ್ಸಸ್ ಇರ್ತದೆ. ಯಾಕಂದರೆ ಇಲ್ಲಿ ವೆರಿಫಿಕೇಷನ್ ಅನ್ನೋದು ಇರೋದಿಲ್ಲ. ನಂತರದಲ್ಲಿ ಜಾಬಿಗೆ ಅವರು ಕರೆಕ್ಟ್ ಆದಂಥ ಡಾಕ್ಯುಮೆಂಟೇಷನನ್ನು ಬಳಸ್ಬೋದು. ಇವಾಗ ಯಾವ ಕೆಟಗರಿ ಅನ್ನೋದು ಇನ್ನೂ ಆ, ಸ್ಪಷ್ಟವಾದಂಥ ಮಾಹಿತಿ ಇಲ್ಲ. ಆದರೆ ಈ ಸರ್ಟಿಫಿಕೇಟ್ ನೋಡಿದರೆ ಇವ ಯಾವ ಕೆಟಗರಿಯವರು ಅನ್ನುವುದನ್ನು ಸ್ಪಷ್ಟವಾಗಿ ಮೆನ್ಷನ್ ಮಾಡಿಬಿಟ್ಟಿದ್ದಾರೆ. ಒಮ್ಮೆ ನಾವು ಈ ಕೆಟಗರಿಯನ್ನು ಬಳಸಿದ್ದೇ ಆಗಿತ್ತು ಅಂತಂದರೆ ನಾಳೆ ಅಪಾಯಿಂಟ್ಮೆಂಟಿಗೂ ಇದೇ ಕೆಟಗರಿಯಲ್ಲಿ ಮುಂದುವರಿಬೇಕಾಗುತ್ತೆ. ಹೀಗಾಗಿ ಇಲ್ಲಿ ಏನಿದೆ, ಮೈಸೂರು ಯೂನಿವರ್ಸಿಟಿಯಲ್ಲಿ ನಕಲಿ ಮಾಡಲಿಕ್ಕೆ ಅವಕಾಶ ಇರಲಿಲ್ಲ ಸರ್ಟಿಫಿಕೇಟಲ್ಲಿ. ಆದರೆ ಇಲ್ಲಿ ಕೆಲವೊಂದಿಷ್ಟು ಕ್ಯಾಂಡಿಡೇಟ್ ಅಂತದ್ದು ಏನಾದ್ರು ತಲೆಯನ್ನು ಓಡಿಸ್ಕೊಂಡು ನಕಲಿ ಮಾಡುವಂಥ ಚಾನ್ಸಸ್ ಇದೆ. ಓಕೆ, ಇದು ಇಷ್ಟು ಏನಿದೆ ಸ್ವಲ್ಪ ನನಗನ್ಸಿದ ಮಟ್ಟಿಗೆ ಇದು ಡಿಫ್ರೆನ್ಸ್ ಇದು. Okay, thank you.